ನಾನು ಏನು ಮಾತಾಡಲ್ಲ ಏನು ಮಾತಾಡಲ್ಲ.
ಸರ್. ಅಲ್ಲ, ಜೆಡಿಎಸ್ ಸಭೆ ನಡೀತಿದೆ ಸರ್, ಸಭೆಗೆ ಅಟೆಂಡ್ ಆಗ್ತಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವ್ರ ನೇತೃತ್ವದಲ್ಲಿ ಸಭೆ ಆಗ್ತಿದೆ, ನಿಮ್ದೇನು ಕರೆದಿದ್ರ ಅಂತ ಹೇಳಿ ಸರ್.
ಏನು ಮಾತಾಡಲ್ಲ. ಏನು ಮಾತಾಡಲ್ಲ. ಏನು ಮಾತಾಡಲ್ಲ.
ಅಲ್ಲ, ಜೆಡಿಎಸ್ ಪಕ್ಷಕ್ಕೆ
ಏನು ಮಾತಾಡಲ್ಲ. ನಾನು ಏನು ಮಾತಾಡಲ್ಲ ಏನು ಮಾತಾಡಲ್ಲ.
ಸರ್. ಅಲ್ಲ, ಜೆಡಿಎಸ್ ಸಭೆ ನಡೀತಿದೆ ಸರ್, ಸಭೆಗೆ ಅಟೆಂಡ್ ಆಗ್ತಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವ್ರ ನೇತೃತ್ವದಲ್ಲಿ ಸಭೆ ಆಗ್ತಿದೆ, ನಿಮ್ದೇನು ಕರೆದಿದ್ರ ಅಂತ ಹೇಳಿ ಸರ್.
ಏನು ಮಾತಾಡಲ್ಲ. ಏನು ಮಾತಾಡಲ್ಲ. ಏನು ಮಾತಾಡಲ್ಲ.
ಅಲ್ಲ, ಜೆಡಿಎಸ್ ಪಕ್ಷಕ್ಕೆ
ಏನು ಮಾತಾಡಲ್ಲ. ನಾನು ಏನು ಮಾತಾಡಲ್ಲ ಏನು ಮಾತಾಡಲ್ಲ.
ಸರ್. ಅಲ್ಲ, ಜೆಡಿಎಸ್ ಸಭೆ ನಡೀತಿದೆ ಸರ್, ಸಭೆಗೆ ಅಟೆಂಡ್ ಆಗ್ತಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವ್ರ ನೇತೃತ್ವದಲ್ಲಿ ಸಭೆ ಆಗ್ತಿದೆ, ನಿಮ್ದೇನು ಕರೆದಿದ್ರ ಅಂತ ಹೇಳಿ ಸರ್.
ಏನು ಮಾತಾಡಲ್ಲ. ಏನು ಮಾತಾಡಲ್ಲ. ಏನು ಮಾತಾಡಲ್ಲ.
ಅಲ್ಲ, ಜೆಡಿಎಸ್ ಪಕ್ಷಕ್ಕೆ
ಏನು ಮಾತಾಡಲ್ಲ. ನಾನು ಏನು ಮಾತಾಡಲ್ಲ ಏನು ಮಾತಾಡಲ್ಲ.
ಸರ್. ಅಲ್ಲ, ಜೆಡಿಎಸ್ ಸಭೆ ನಡೀತಿದೆ ಸರ್, ಸಭೆಗೆ ಅಟೆಂಡ್ ಆಗ್ತಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವ್ರ ನೇತೃತ್ವದಲ್ಲಿ ಸಭೆ ಆಗ್ತಿದೆ, ನಿಮ್ದೇನು ಕರೆದಿದ್ರ ಅಂತ ಹೇಳಿ ಸರ್.
ಏನು ಮಾತಾಡಲ್ಲ. ಏನು ಮಾತಾಡಲ್ಲ. ಏನು ಮಾತಾಡಲ್ಲ.
ಅಲ್ಲ, ಜೆಡಿಎಸ್ ಪಕ್ಷಕ್ಕೆ
ಏನು ಮಾತಾಡಲ್ಲ. ನಾನು ಏನು ಮಾತಾಡಲ್ಲ ಏನು ಮಾತಾಡಲ್ಲ.
ಸರ್. ಅಲ್ಲ, ಜೆಡಿಎಸ್ ಸಭೆ ನಡೀತಿದೆ ಸರ್, ಸಭೆಗೆ ಅಟೆಂಡ್ ಆಗ್ತಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವ್ರ ನೇತೃತ್ವದಲ್ಲಿ ಸಭೆ ಆಗ್ತಿದೆ, ನಿಮ್ದೇನು ಕರೆದಿದ್ರ ಅಂತ ಹೇಳಿ ಸರ್.
ಏನು ಮಾತಾಡಲ್ಲ. ಏನು ಮಾತಾಡಲ್ಲ. ಏನು ಮಾತಾಡಲ್ಲ.
ಅಲ್ಲ, ಜೆಡಿಎಸ್ ಪಕ್ಷಕ್ಕೆ
ಏನು ಮಾತಾಡಲ್ಲ. ನಾನು ಏನು ಮಾತಾಡಲ್ಲ ಏನು ಮಾತಾಡಲ್ಲ.
ಸರ್. ಅಲ್ಲ, ಜೆಡಿಎಸ್ ಸಭೆ ನಡೀತಿದೆ ಸರ್, ಸಭೆಗೆ ಅಟೆಂಡ್ ಆಗ್ತಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವ್ರ ನೇತೃತ್ವದಲ್ಲಿ ಸಭೆ ಆಗ್ತಿದೆ, ನಿಮ್ದೇನು ಕರೆದಿದ್ರ ಅಂತ ಹೇಳಿ ಸರ್.
ಏನು ಮಾತಾಡಲ್ಲ. ಏನು ಮಾತಾಡಲ್ಲ. ಏನು ಮಾತಾಡಲ್ಲ.
ಅಲ್ಲ, ಜೆಡಿಎಸ್ ಪಕ್ಷಕ್ಕೆ
ಏನು ಮಾತಾಡಲ್ಲ.